ತಾಯಿಗೆ ತಮ್ಮ ಮಕ್ಕಳು ಏನಾದರೂ ಒಂದು ಕೊಡ್ತೇವೆ ಅಂತ ಹೇಳುವಾಗ ಅದು ಜಾಸ್ತಿ ಆಯಿತು, ಕಡಿಮೆ ಆಯಿತು ಅಂತ ಹೇಳುವಂಥದ್ದು ಇಲ್ಲ. ನಮ್ಮ ಭಕ್ತಿಯ ಅನುಸಾರವಾಗಿ ನಾವು ಏನೇ ಕೊಡೋದಿದ್ರು ಕೂಡ ಪ್ರೀತಿಯಿಂದ ಆರಿಕೋಡಿಯ ತಾಯಿ ಸ್ವೀಕಾರವನ್ನ ಮಾಡಿ ವರುಷಕ್ಕೆ ಒಂದು ಬಾರಿ ನಡೀತಕ್ಕಂತಹ ವಾರ್ಷಿಕ ಉತ್ಸವಕ್ಕೆ ನಾವು ಏನಾದರೂ ನಮ್ಮ ಒಂದು ಆದಾಯದಲ್ಲಿ ಕೊಡಬೇಕು ಅನ್ನುವಂತಹ ಮನಸ್ಸಿದ್ರೆ ಆ ತಾಯಿಯ ಕ್ಷೇತ್ರದಲ್ಲಿ ನಡೀತಕ್ಕಂಥ ವಾರ್ಷಿಕ ಉತ್ಸವಕ್ಕೆ ನಮ್ಮಿಂದಲೂ ಕಿಂಚಿತ್ತು ಸೇವೆ ಇರಲಿ ಅನ್ನುವಂತಹ ಮನಸ್ಸಿರ್ತಕ್ಕಂತಹ ಬಂಧುಗಳಿಗೆ ಈ ಒಂದು ಅವಕಾಶವನ್ನು ನಾವು ಕಲ್ಪಿಸ್ತಿರ್ತಕ್ಕಂತಹದ್ದು. ಫೆಬ್ರವರಿ 12ನೇ ತಾರೀಕಿಗೆ ಬೆಳಗ್ಗೆ 9 ಗಂಟೆಗೆ ಸುಳ್ಯದ ಶ್ರೀ ಚೆನ್ನಕೇಶವ ದೇವಸ್ಥಾನದ ಎದುರು ಭಾಗದಿಂದ ಆರಿಕೋಡಿಯವರೆಗೆ ನಮ್ಮದೇ ವಾಹನದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ. ಸೊ ದಯವಿಟ್ಟು 3 ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೇನೆ. ಅದರಲ್ಲಿ ಜಯಪ್ರಕಾಶ್ ಕೇರ್ಪಳ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಸೊ ನೀವು ಕರೆಯನ್ನ ಮಾಡಿ ಆರಿಕೋಡಿಯ ಕೃಪೆಗೆ ಪಾತ್ರರಾಗಬೇಕು, ಅಮ್ಮನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಬಂದು ವಿಡಿಯೋವನ್ನ ಮಾಡ್ತಿರುವಂತಹದ್ದು ಆಲ್ಮೋಸ್ಟ್ ಆಗಿ ತಮ್ಮನೇಲಿ ನೋಡಿದಾಗ ನಿಮಗೆಲ್ಲರಿಗೂ ಅಂದಾಜಾಗಿದೆ. ಆರಿಕೋಡಿಯ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ವಾರ್ಷಿಕ ಉತ್ಸವ ಆರಿಕೋಡಿ ಉತ್ಸವ ಅನ್ನುವಂಥ ಹೆಸರಿನಲ್ಲಿ ಫೆಬ್ರವರಿ 10ರಿಂದ ಫೆಬ್ರವರಿ 14ರವರೆಗೆ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಕ್ಷೇತ್ರಕ್ಕೆ ಕಳೆದ ವರ್ಷ ಸುಳ್ಯದಿಂದ ನಮ್ಮ ಮುಂದಾಳತ್ವದಲ್ಲಿ ಹಸಿರುವಾಣಿಯ ಸಮರ್ಪಣೆಯನ್ನ ಮಾಡಿದ್ದೇವೆ. ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳ ಜೀವನಕ್ಕೆ ಬೆಳಕಾಗಿರುವಂತಹ ತಾಯಿಯ ಕ್ಷೇತ್ರಕ್ಕೆ ವರುಷಕ್ಕೆ ಒಂದು ಬಾರಿ ನಡೀತಕ್ಕಂತಹ ವಾರ್ಷಿಕ ಉತ್ಸವಕ್ಕೆ ನಾವು ಏನಾದರೂ ನಮ್ಮ ಒಂದು ಆದಾಯದಲ್ಲಿ ಕೊಡಬೇಕು ಅನ್ನುವಂತಹ ಮನಸ್ಸಿದ್ರೆ ಆ ತಾಯಿಯ ಕ್ಷೇತ್ರದಲ್ಲಿ ನಡೀತಕ್ಕಂಥ ವಾರ್ಷಿಕ ಉತ್ಸವಕ್ಕೆ ನಮ್ಮಿಂದಲೂ ಕಿಂಚಿತ್ತು ಸೇವೆ ಇರಲಿ ಅನ್ನುವಂತಹ ಮನಸ್ಸಿರ್ತಕ್ಕಂತಹ ಬಂಧುಗಳಿಗೆ ಈ ಒಂದು ಅವಕಾಶವನ್ನು ನಾವು ಕಲ್ಪಿಸ್ತಿರ್ತಕ್ಕಂತಹದ್ದು. ಹಾಗೆಯೇ ಕಳೆದ ವರ್ಷ ಬಹಳ ಅದ್ಧೂರಿಯಾಗಿ ಸುಳ್ಯದಿಂದ ಆರಿಕೋಡಿಯವರೆಗೆ ಬೇರೆ ಬೇರೆ ರೀತಿಯ ವಾಹನಗಳಲ್ಲಿ ನಾವು ಹಸಿರುವಾಣಿಯನ್ನ ತಲುಪಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಇದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನ ಕೊಟ್ಟಿದ್ದೀರಿ. ತಾಯಿಯ ಆಶೀರ್ವಾದ ಕೂಡ ನಮ್ಮೆಲ್ಲರ ಮೇಲೆ ಕಳೆದ ವರ್ಷದಿಂದ ಈ ವರ್ಷದವರೆಗೂ ಕೂಡ ಇದ್ದೇ ಇದೆ. ಒಂದು ಹೊತ್ತಿನ ಊಟಕ್ಕೆ ಯಾವತ್ತೂ ಕೂಡ ಕಡಿಮೆ ಮಾಡದ ರೀತಿಯಲ್ಲಿ ಆರೋಗ್ಯವನ್ನು ನಮಗೆಲ್ಲರಿಗೂ ಕೊಟ್ಟು ಆ ಆರಿಕೋಡಿ ಚಾಮುಂಡೇಶ್ವರಿ ತಾಯಿ ನಮ್ಮನ್ನ ಕಾಪಾಡಿದ್ದಾರೆ. ಹಾಗೆಯೇ ಈ ವರ್ಷ ಕೂಡ ಆರಿಕೋಡಿಯಲ್ಲಿ ಹಸಿರುವಾಣಿಯ ಸಮರ್ಪಣೆ ಫೆಬ್ರವರಿ 10ನೇ ತಾರೀಕಿಗೆ ಎಲ್ಲ ಕಡೆಗಳಿಂದ ಆಗಿದೆ. ಆದರೆ ನಾನು ಸ್ವಲ್ಪ ಬ್ಯುಸಿ ಇದ್ದ ಕಾರಣದಿಂದ ಕ್ಷೇತ್ರದಲ್ಲಿ ಧರ್ಮದರ್ಶಿ ಅವರ ಜೊತೆಗೆ ಹಾಗೆಯೇ ಕ್ಷೇತ್ರದ ಆಡಳಿತ ಸಮಿತಿಯ ಜೊತೆಗೆ ಒಂದು ರಿಕ್ವೆಸ್ಟ್ ಅನ್ನ ಮಾಡಿ ಸುಳ್ಯದಿಂದ 12ನೇ ತಾರೀಕಿಗೆ ನಾವು ಹಸಿರುವಾಣಿಯನ್ನ ತೆಗೆದುಕೊಂಡು ಬರ್ತೇವೆ ಅಂತ ಹೇಳೋದನ್ನ ನಾನು ಕೇಳಿದ್ದೆ. ಅದಕ್ಕೆ ಅವರು ಪ್ರೀತಿಯಿಂದ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಬಂಧುಗಳೇ, ಇನ್ನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಉಳಿದಿರುವಂತಹದ್ದು. ನಾವೇನಾದರೂ ಆರಿಕೋಡಿಯ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ನಮ್ಮಿಂದ ಆಗುವಂತ ಒಂದು ಸಣ್ಣ 5 ರೂಪಾಯಿಯ ವಸ್ತುವಾಗಲಿ ಅಥವಾ ಏನೇ ಆಗಲಿ ತಾಯಿಗೆ ತಮ್ಮ ಮಕ್ಕಳು ಏನಾದರೂ ಒಂದು ಕೊಡ್ತೇವೆ ಅಂತ ಹೇಳುವಾಗ ಅದು ಜಾಸ್ತಿ ಆಯಿತು, ಕಡಿಮೆ ಆಯಿತು ಅಂತ ಹೇಳುವಂಥದ್ದು ಇಲ್ಲ. ನಮ್ಮ ಭಕ್ತಿಯ ಅನುಸಾರವಾಗಿ ನಾವು ಏನೇ ಕೊಡೋದಿದ್ರು ಕೂಡ ಪ್ರೀತಿಯಿಂದ ಆರಿಕೋಡಿಯ ತಾಯಿ ಸ್ವೀಕಾರವನ್ನ ಮಾಡಿ ನಮಗೆಲ್ಲರಿಗೂ ಹಾರೈಸ್ತಾರೆ ಅಂತ ಹೇಳುವಂಥದ್ದು ನಾವು ಮನಸ್ಸಲ್ಲಿ ಇಟ್ಟುಕೊಳ್ಬೇಕು. ಹಾಗೆಯೇ ತಾಯಿ ಆಶೀರ್ವಾದ ಖಂಡಿತವಾಗ್ಲೂ ಎಲ್ಲರ ಮೇಲೆ ಇರ್ತದೆ. ಈ ವಿಚಾರವಾಗಿ ಸುಳ್ಯದ ಚೆನ್ನಕೇಶವ ದೇವಸ್ಥಾನದ ಮುಂಭಾಗದಿಂದ ಫೆಬ್ರವರಿ 12 ಬುಧವಾರದ ದಿನ ಬೆಳಗ್ಗೆ 9ರಿಂದ 10 ಗಂಟೆಯ ಒಳಭಾಗದಲ್ಲಿ ಸುಳ್ಯದಿಂದ ಆರಿಕೋಡಿಯವರೆಗೆ ಒಂದು ನಾವು ಟಿಪ್ಪರ್ನ ಮೂಲಕ ಮತ್ತೆ ಪಿಕಪ್ ಅನ್ನ ಎಲ್ಲ ಅಳವಡಿಕೆಯನ್ನ ಮಾಡಿ ಹಸಿರುವಾಣಿಯ ಸಮರ್ಪಣೆಗೆ ಬೇಕಾಗಿ ಹೋಗ್ತಾ ಇರ್ತೇವೆ. ದಯವಿಟ್ಟು ಯಾರಾದರೂ ನೀವು ಈ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿಗೆ ಹಸಿರುವಾಣಿಯ ರೂಪದಲ್ಲಿ ಏನಾದರೂ ಕೊಡಬೇಕು ಅಂತೇಳಿ ಇದ್ರೆ ಚೆನ್ನಕೇಶವ ದೇವಸ್ಥಾನದ ಎದುರು ಭಾಗದಲ್ಲಿ ಇರ್ತಕ್ಕಂಥ ವೆಹಿಕಲ್ಗೆ ತಂದು ಕೊಡಬಹುದು. ಹಾಗೇನೆ ಸುಳ್ಯಕ್ಕೆ ಯಾರಾದರೂ ಲಕ್ಕಡಿಪ್ಪನ್ನು ತೆಗೆದುಕೊಂಡು ಬಂದು ಕ್ಷೇತ್ರಕ್ಕೆ ಒಪ್ಪಿಸಬೇಕು ಅಂತ ಹೇಳಿದ್ರು ಕೂಡ ನಮ್ಮ ಮುಖಾಂತರವಾಗಿ ನಿಮಗೆ ಕೊಡುವುದಕ್ಕೆ ಅವಕಾಶಗಳಿದೆ. ಇನ್ನು ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಉಳಿದಿರೋದು. ಆರಿಕೋಡಿ ಅಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಹಾಗೆಯೇ ಆರಿಕೋಡಿ ಅಮ್ಮನ ಶಕ್ತಿಯಿಂದ ಎಲ್ಲರೂ ಕೂಡ ಜೀವನವನ್ನು ಬಹಳ ಖುಷಿಯಾಗಿ ನಡೆಸ್ತಿದ್ದಾರೆ ನೋಡಿ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಕಡಿಮೆ ಸಮಯ ಇರುವ ಕಾರಣದಿಂದ ಎಲ್ಲರೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡೋದರೊಂದಿಗೆ ಯಾರಾದರೂ ಆರಿಕೋಡಿ ಕ್ಷೇತ್ರಕ್ಕೆ ಹಸಿರುವಾಣಿಯನ್ನು ಕೊಡಬೇಕು ಅಂತ ಹೇಳುವಂಥ ಮನಸ್ಸಿದ್ರೆ ದಯವಿಟ್ಟು ಈ ವಿಡಿಯೋ ಬಂದ ತಕ್ಷಣದಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದೇನೆ, ನೀವುಗಳು ತಂದು ಕೊಡುವಂಥ ಕೆಲಸವನ್ನ ಮಾಡಿ. ಎಲ್ಲರಿಗೂ ಕೂಡ ಆರಿಕೋಡಿ ಅಮ್ಮ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ.